9ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಸಮಾಜ ವಿಜ್ಞಾನದ ಮೊದಲನೇ ಪಾಠ ಪಾಶ್ಚಾತ್ಯ ರಿಲಿಜನ್ಗಳು, ಇದರ ಅಭ್ಯಾಸ ಭಾಗದ ಉತ್ತರಗಳನ್ನು ನೋಡೋಣ. ನೋಡಿ, ಈ ಒಂದು ವಿಡಿಯೋವನ್ನು ನೀವು ಓದಿ ಬೇಜಾರಾದಾಗ ಆಡಿಯೋ ಥರ ಕೇಳುವುದರಿಂದ ಕೂಡ ನಿಮಗೆ ಈ ಪ್ರಶ್ನೋತ್ತರಗಳು ಮನನವಾಗ್ತವೆ. ಪರೀಕ್ಷೆ ಬಂದಾಗ ಹೆಚ್ಚು ಓದಿ ಬೇಸರವಾದಾಗ ಕೂಡ ಆಡಿಯೋ ಥರ ಇವುಗಳನ್ನು ಕೇಳುವುದರಿಂದ, ಪದೇ ಪದೇ ಕೇಳುವುದರಿಂದ ನಿಮಗೆ ಉತ್ತರಗಳು ಮನನ ಆಗಿ ಬರೆಯಲಿಕ್ಕೆ ನಿಮಗೆ ಅನುಕೂಲ ಆಗ್ತದೆ. ಪರೀಕ್ಷೆಯಲ್ಲಿ ಯಾವ ರೀತಿ ಪಾಯಿಂಟ್ ಆಗಿ ಬರೀಬೇಕು ಅನ್ನೋದನ್ನು ಕೂಡ ಈ ನೋಟ್ಸ್ನಲ್ಲಿ ತಿಳಿಸಿದ್ದೇವೆ. ಇಲ್ಲಿ ನೋಡಿ, ಪಾಶ್ಚಾತ್ಯ ರಿಲಿಜನ್ಗಳು. ಯಹೂದಿ ರಿಲಿಜನ್ನ ಸ್ಥಾಪಕರು ಯಾರು? ಡೇವಿಡ್. ಯಹೂದಿ ರಿಲಿಜನ್ನ ಸ್ಥಾಪಕರು ಡೇವಿಡ್. ಪಾರ್ಸಿ ಮತದ ಸ್ಥಾಪಕರು ಜರತುಷ್ಟ್ರ. ಜರತುಷ್ಟ್ರ ಯಾವ ರೀತಿ ಬರೀಬೇಕನ್ನೋದನ್ನು ನೋಡ್ಕೊಳ್ಳಿ. ಪಾರ್ಸಿ ಮತದ ಸ್ಥಾಪಕರು ಜರತುಷ್ಟ್ರ. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಬೆತ್ಲಹೆಮ್. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಬೆತ್ಲಹೆಮ್. ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸಿದ ಬೆಟ್ಟ ಗೋಲ್ಗೊಥಾ. ನೋಡಿ, ಗೋಲ್ಗೊಥಾ ಬೆಟ್ಟದಲ್ಲಿ ಯೇಸು ಕ್ರಿಸ್ತರನ್ನ ಶಿಲುಬೆಗೇರಿಸಿದರು. ಕ್ರಿಶ್ಚಿಯಾನಿಟಿಯು ರೋಮಿನ ರಾಜ್ಯ ಮತವಾದದ್ದು ಡ್ಯಾಶ್ ಆಳ್ವಿಕೆಯ ಅವಧಿಯಲ್ಲಿ ಕಾನ್ಸ್ಟಂಟೈನ್. ಕಾನ್ಸ್ಟಂಟೈನ್ ಅವರ ಅವಧಿಯಲ್ಲಿ ಈ ಒಂದು ಕ್ರಿಶ್ಚಿಯಾನಿಟಿ ಅನ್ನೋದು, ಕ್ರಿಶ್ಚಿಯನ್ ಧರ್ಮ ರೋಮಿನ ರಾಜ್ಯ ಧರ್ಮವಾಯಿತು, ರಾಜ್ಯ ಮತವಾಯಿತು. ಮಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಮೆಕ್ಕಾ. ನೋಡಿ, ಆದ ಕಾರಣ ಮುಸಲ್ಮಾನರು ಅದನ್ನು ಪವಿತ್ರ ಸ್ಥಳವಾಗಿ ಪರಿಗಣಿಸಿದ್ದಾರೆ. ಅಲ್ಲಿಗೆ ಹೋಗಿ ಬಂದರೆ ಒಂದು ಜೀವನದಲ್ಲಿ ಒಳ್ಳೆಯದಾಗ್ತದೆ ಅಂತ ಅವರಿಗೆ ನಂಬಿಕೆ. ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ಸ್ಥಳ ಮೆಕ್ಕಾ. ಇಸ್ಲಾಂ ಧರ್ಮದ ಗ್ರಂಥ ಕುರಾನ್. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು? ಕುರಾನ್. ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಡ್ಯಾಶ್ ಎನ್ನುವರು. ಅವರನ್ನು ಏನಂತ ಕರೀತಾರೆ? ಖಲೀಫ್ ಅಂತ ಕರೀತಾರೆ. ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಖಲೀಫ್ ಅಂತ ಕರೀತಾರೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಎಂದಿದ್ದಾರೆ. ಯಹೂದಿ ರಿಲಿಜನ್ನ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ನೋಡಿ, ಯಹೂದಿ ರಿಲಿಜನ್ನ ಬೋಧನೆಗಳು: ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು. ನೋಡಿ, ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ಬೇಡ. ನೋಡಿ, ಅಂದರೆ ದೇವರು ಒಬ್ಬನೇ ಅಂತೆ, ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಮಾಡಬಾರ್ದು, ದೇವರ ಹೆಸರಿಗೆ ಕಳಂಕ ಬೇಡ, ದೇವರ ಹೆಸರಿಗೆ ಯಾವುದೇ ರೀತಿಯ ಕಳಂಕವನ್ನು ತರಬಾರ್ದು.
ದೇವರು ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ ಅಂತ ಹೇಳಿ ದೇವರ ಹೆಸರಿಗೆ ಕಳಂಕವನ್ನು ತರಬಾರದು ಅಂತ ಹೇಳ್ತಾರೆ. ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು. ನೋಡಿ, ಸಬ್ಬತ್ ದಿನವನ್ನ ಪವಿತ್ರ ಅಂತ ಕಾಣಬೇಕು. ಮತ್ತೆ ಇನ್ನೂ ಒಂದು ಏನು ಒಳ್ಳೆಯದು ಹೇಳ್ತಾರೆ ನೋಡ್ರಿ, ತಂದೆ ತಾಯಿಯರನ್ನ ಗೌರವಿಸುವುದು. ತಂದೆ ತಾಯಿಯರನ್ನ ಯಾವಾಗಿದ್ರೂ ಗೌರವದಿಂದ ಕಾಣಬೇಕು. ವಸ್ತುಗಳ ಕಲಬೆರಕೆ ಮಾಡಬಾರದು. ನೋಡಿ, ಆಹಾರ ವಸ್ತುಗಳಲ್ಲಿ ಸಾಕಷ್ಟು ಈಗಿನ ಕಾಲದಲ್ಲಿ ಕೂಡ ಕಲಬೆರಕೆಯನ್ನು ಮಾಡ್ತಾರೆ. ಆದ ಕಾರಣ ವಸ್ತುಗಳ ಕಲಬೆರಕೆಯನ್ನು ಮಾಡುವುದು ಅತ್ಯಂತ ಕೆಟ್ಟ ಕೃತ್ಯ ಅಂತ ಹೇಳ್ತಾರೆ ಅವರು. ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು. ನೋಡಿ, ನಮ್ಮಲ್ಲಿ ಬಸವಣ್ಣನವರು ಕೂಡ ವಚನಗಳಲ್ಲಿ ಇದನ್ನೇ ಹೇಳಿದ್ದಾರೆ. ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು, ಇತರರ ಬಗ್ಗೆ ಅಸೂಯೆ ಪಡಬಾರದು, ಇತರರ ಬಗ್ಗೆ ಅಸೂಯೆ ಪಡಬಾರದು, ಅವರು ಅಷ್ಟೊಂದು ಚೆನ್ನಾಗಿದ್ದಾರಲ್ಲ ಅಂತ ಅಸೂಯೆ ಪಡಬಾರದು. ಇವು ಯಾವುವು? ಯಹೂದಿ ರಿಲಿಜನ್ನ ಬೋಧನೆಗಳು. ಇನ್ನು ಪಾರ್ಸಿ ಮತದ ಬೋಧನೆಗಳ ಬಗ್ಗೆ ಬರೆಯಿರಿ ಎಂದಿದ್ದಾರೆ. ಎರಡನೇ ಪ್ರಶ್ನೆ, ಒಳ್ಳೆತನ ಮತ್ತು ಕೆಟ್ಟತನದ ಪೈಪೋಟಿಯಲ್ಲಿ ಒಳ್ಳೆತನವು ಗೆಲುವು ಸಾಧಿಸುತ್ತದೆ. ನೋಡಿ, ಯಾವಾಗಿದ್ರೂ ಒಳ್ಳೆತನವೇ ಗೆಲುವನ್ನು ಸಾಧಿಸುತ್ತದೆ ಕೊನೆಯಲ್ಲಿ ಅಂತ ಪಾರ್ಸಿ ಮತದ ಬೋಧನೆಯಲ್ಲಿ ಹೇಳಿದ್ದಾರೆ. ಮಾನವನು ಆಗೈತೆ ಅದು, ಮಾನವನು ಒಳ್ಳೆಯತನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಯಾವಾಗಿದ್ರೂ ಒಳ್ಳೆತನವನ್ನು ಆಯ್ಕೆ ಮಾಡಿಕೊಡಬೇಕು. ಮಾನವನು ಯಾವಾಗಿದ್ರೂ ಒಳ್ಳೆತನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಉಪವಾಸ ಮಾಡಬೇಕು ಮತ್ತು ಬ್ರಹ್ಮಚರ್ಯ ಮಾಡಬೇಕು ಮತ್ತು ನೈರ್ಮಲ್ಯತೆ ಅಂದರೆ ಸ್ವಚ್ಛತೆಯ ಕಡೆಗೆ ಗಮನವನ್ನು ಕೊಡಬೇಕು. ಇದು ಪಾರ್ಸಿ ಮತದ ಬೋಧನೆಗಳು. ಇನ್ನು ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ ಎಂದಿದ್ದಾರೆ. ಜನನ ನೋಡಿ, 1ನೇ ಶತಮಾನ, ಸಾಮಾನ್ಯ ಶಕ 1ನೇ ಶತಮಾನ. ಸ್ಥಳ ಬೆತ್ಲೆಹೆಮ್ ಹಳ್ಳಿ, ಬೆತ್ಲೆಹೆಮ್ ಅಂತ ಬರೆದಿದ್ದಾರೆ, ನಡೆಯುತ್ತೆ. ಬೆತ್ಲೆಹೆಮ್ ಅಂತ ಇಲ್ಲಿ ಬರೆದಿದ್ದಾರೆ ಹಳ್ಳಿ. ತಂದೆ ಜೋಸೆಫ್, ತಾಯಿ ಮೇರಿ. ತಂದೆ ಹೆಸರು ಜೋಸೆಫ್, ತಾಯಿ ಹೆಸರು ಮೇರಿ. 30ನೇ ವಯಸ್ಸಿನಲ್ಲಿ ಜಾನ್ನಿಂದ ದೀಕ್ಷೆಯನ್ನ ಪಡೀತಾರೆ ಅವರು. 30ನೇ ವಯಸ್ಸಿನಲ್ಲಿ ಜಾನ್ನಿಂದ ದೀಕ್ಷೆಯನ್ನ ಬರೀತಾರೆ. ನೋಡಿ, ಜನನ ಬರಿಬೇಕು, ಸ್ಥಳ ಬರಿಬೇಕು, ತಂದೆ ಮತ್ತು ತಾಯಿ ಹೆಸರು ಬರಿಬೇಕು, ದೀಕ್ಷೆಯನ್ನು ಯಾವತ್ತು ತೆಗೆದುಕೊಂಡ್ರು ಅಂತ ಬರಿಬೇಕು. 30ನೇ ವಯಸ್ಸಿನಿಂದ 33ನೇ ವಯಸ್ಸಿನವರೆಗೆ ಧರ್ಮ ಪ್ರಚಾರ. ನೋಡಿ, ಧರ್ಮ ಪ್ರಚಾರ ಯಾವತ್ತಿನಿಂದ ಯಾವತ್ತು ಮಾಡಿದರು ಅನ್ನೋದು. ಇವು ಯೇಸುಕ್ರಿಸ್ತರ ಜೀವನದ ಮುಖ್ಯ ಪಾಯಿಂಟ್ಸ್ಗಳು. ಇವು ರಾಜದ್ರೋಹದ ಆರೋಪದ ಮೇರೆಗೆ ಪಾಂಟಿಯಸ್ ಪಿಲಾತನಿಂದ ಮರಣದಂಡನೆ. ನೋಡಿ, ಯೇಸುಕ್ರಿಸ್ತ ಅವರಿಗೆ ರಾಜದ್ರೋಹದ ಆರೋಪದ ಮೇಲೆ ಪಾಂಟಿಯಸ್ ಪಿಲಾತನಿಂದ ಮರಣದಂಡನೆಯನ್ನು ವಿಧಿಸಲಾಗ್ತದೆ. ಗೋಲ್ಗೊತಾ ಬೆಟ್ಟದಲ್ಲಿ ಅವರಿಗೆ ಶಿಲುಬೆಗೇರಿಸಲ್ಪಡ್ತಾರೆ. ಯೇಸುಕ್ರಿಸ್ತ ಅವರು ಗೋಲ್ಗೊತಾ ಬೆಟ್ಟದಲ್ಲಿ ಶಿಲುಬೆಗೇರಲ್ಪಟ್ಟರು ಅಂತ ಹೇಳ್ತಾರೆ. ಇಲ್ಲಿಗೆ ಇವು ಅವರ ಜೀವನದ ಮುಖ್ಯ ಪಾಯಿಂಟ್ಸ್ಗಳು, ಇವನ್ನು ಬರೀಬೇಕು. ಜೇಸಸ್ ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡ್ರಿ ಅಂತಂದಿದ್ದಾರೆ. ದೇವರು ಒಬ್ಬನೇ. ನೋಡಿ, ದೇವರು ಒಬ್ಬನೇ ಅಂತ ಹೇಳ್ತಾರೆ. ದೇವರು ಸರ್ವ ಜೀವರಾಶಿಗಳ ತಂದೆ, ಎಲ್ಲ ಜೀವರಾಶಿಗಳಿಗೆ ದೇವರು ತಂದೆ.
ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ. ನೋಡಿ, ಎಲ್ಲಿ ಎಷ್ಟೊಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಕಷ್ಟದಲ್ಲಿರುವವರನ್ನ ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ, ಅವ್ರಿಗೆ ನಾವು ಸಹಾಯ ಮಾಡಬೇಕು ಅಂತ. ಮಾನವನ ಸೇವೆಯೇ ದೇವರ ಸೇವೆ, ಮಾನವನ ಸೇವೆ ದೇವರ ಸೇವೆ. ನಿನ್ನ ಶತ್ರುಗಳನ್ನು ಪ್ರೀತಿಸು, ನಿನ್ನ ಶತ್ರುಗಳನ್ನು ಪ್ರೀತಿಸು. ಮಾನವನ ಸೇವೆ ದೇವರ ಸೇವೆ. ನೋಡಿ, ದುರ್ಬಲ ದೀನ ದಲಿತರ ಸೇವೆಯನ್ನು ಮಾಡಿದರೆ ಅದೇ ದೇವರ ಸೇವೆ ಅಂತ ಹೇಳ್ತಾರೆ. ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ಒಳ್ಳೆಯದನ್ನೇ ಬಯಸು. ನೋಡಿ, ನಿನಗೆ ಬೇರೆಯವರು ಕೆಟ್ಟದ್ದನ್ನು ಬಯಸಿದ್ರು ಕೂಡ ಅವರಿಗೆ ನೀನು ಒಳ್ಳೆಯದನ್ನೇ ಬಯಸು ಅಂತ ಯೇಸು ಕ್ರಿಸ್ತರು ಹೇಳ್ತಾರೆ. ಪರರಿಂದ ಯಾವುದನ್ನು ಬಯಸದೆ ಅವರ ಸೇವೆಯನ್ನು ಮಾಡು. ಪರರಿಂದ, ಬೇರೆಯವರಿಂದ ಬೇರೆ ಏನನ್ನೂ ನೀವು ಬಯಸಬೇಡ, ಅದ್ರ ಕೇವಲ ಸೇವೆಯನ್ನು ಮಾಡು ಅಂತ ಹೇಳ್ತಾರೆ. ಮಾನವನು ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ. ನೋಡಿ, ಮಾನವನು ಒಂದು ಪಶ್ಚಾತ್ತಾಪವನ್ನು ನಾವು ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ ಅಂತ. ಒಂದು ವೇಳೆ ಏನಾದರೂ ತಪ್ಪನ್ನು ಮಾಡಿದರೆ ಅದಕ್ಕೆ ಪಶ್ಚಾತ್ತಾಪ ಪಟ್ಟರೆ ದೇವರು ಕ್ಷಮಿಸ್ತಾನೆ ಅಂತ ಹೇಳ್ತಾರೆ. ಕ್ರಿಶ್ಚಿಯಾನಿಟಿಯು ಹೇಗೆ ಪ್ರಸಾರವಾಯಿತು? ನೋಡಿ, ಐದನೇ ಪ್ರಶ್ನೆ. ಪೀಟರ್ ರೋಮಿಗೆ ತೆರಳಿ ಚರ್ಚ್ ಸ್ಥಾಪಿಸಿ ಧರ್ಮ ಪ್ರಚಾರ ಮಾಡಿದನು. ಪೀಟರ್ ಅನು ಏನು ಮಾಡ್ತಾನೆ? ರೋಮಿಗೆ ತೆರಳಿ ಚರ್ಚ್ ಸ್ಥಾಪಿಸಿ ಧರ್ಮ ಪ್ರಚಾರ ಮಾಡಿದನು. ಕಾನ್ಸ್ಟಂಟೈನ್ ಸಾಮಾನ್ಯ ಶಕ 313ರಲ್ಲಿ ಕ್ರೈಸ್ತ ಧರ್ಮವನ್ನು ರಾಜ್ಯ ಧರ್ಮವಾಗಿ ಸ್ವೀಕರಿಸಿದನು. ರೋಮ್, ಗ್ರೀಕ್, ಮೆಸಿಡೋನಿಯಾ, ಏಷ್ಯಾ ಮೈನರ್ಗಳಲ್ಲಿ ಪ್ರಚಾರ ಪಡೆಯಿತು. ನೋಡಿ, ಕ್ರಿಶ್ಚಿಯಾನಿಟಿ ರೋಮ್, ಗ್ರೀಕ್, ಮೆಸಿಡೋನಿಯಾ ಮತ್ತು ಏಷ್ಯಾ ಮೈನರ್ಗಳಲ್ಲಿ ಪ್ರಚಾರ ಪಡೆಯಿತು. ಚರ್ಚ್ ಮತ್ತು ಮತ ಪ್ರಚಾರಕರಿಂದ ಹೆಚ್ಚಿನ ಪ್ರಚಾರವನ್ನು ಪಡೆಯಿತು. ಇದು ಕ್ರಿಶ್ಚಿಯಾನಿಟಿ ಹೇಗೆ ಪ್ರಸಾರವಾಯಿತು ಅನ್ನುವುದರ ಬಗ್ಗೆ ಮುಖ್ಯ ಪಾಯಿಂಟ್ಸ್ಗಳಿವು. ಮೊಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿರಿ ಅಂತಂದಿದ್ದಾರೆ. ನೋಡಿ, ಸಾಮಾನ್ಯ ಶಕ 570ರಲ್ಲಿ ಮೆಕ್ಕಾದಲ್ಲಿ ಜನಿಸಿದರು. ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದರು. ನೋಡಿ, ಯಾವಾಗ ಕಾಲ ಹೇಳಬೇಕು, ಸ್ಥಳ ಹೇಳಬೇಕು, ತಂದೆ ತಾಯಿ ಹೆಸರನ್ನು ಹೇಳಬೇಕು, ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದರು, ಹೇಗೆ ಬೆಳೆದರು ಅಂತ ಹೇಳಬೇಕು. ಚಿಕ್ಕಪ್ಪನ ಜೊತೆ ವ್ಯಾಪಾರ ಆರಂಭ ಮಾಡಿದರು, ಏನು ಮಾಡಿದರು ಅಂತ. ಆಮೇಲೆ ಖದೀಜಾರ ಬಳಿ ಸೇವಾ ನೌಕರಿಯನ್ನು ಮಾಡಿದರು. ನಂತರ ಅವರನ್ನೇ ವಿವಾಹವಾಗ್ತಾರೆ, ವಿವಾಹವಾದರು. ಅರಬ್ಬರ ಸಾಮಾಜಿಕ ಧಾರ್ಮಿಕ ನ್ಯೂನತೆ ಸರಿಪಡಿಸಲು ಚಿಂತನೆಯನ್ನು ಮಾಡಿದರು. ಹೀರಾ ಬೆಟ್ಟದಲ್ಲಿ ಧ್ಯಾನವನ್ನು ಮಾಡಿದರು. ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಿದರು. ಯಾರು? ಮಹಮ್ಮದ್ ಪೈಗಂಬರರು. ಮಹಮ್ಮದ್ ಪೈಗಂಬರರು ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಿದರು. ಇನ್ನು ಹಿಜಿರಾ ಎಂದರೇನು? ಮೊಹಮ್ಮದರು ಪ್ರಾಣ ಭಯದಿಂದ ಮೆಕ್ಕಾದಿಂದ ಮದೀನಾಕ್ಕೆ ಪಯಣಿಸಿದ ಘಟನೆ, ಅದಕ್ಕೆ ಹಿಜಿರಾ ಅಂತಾರೆ. ಅಂದರೆ ಹಿಜಿರಾ ಶಕೆ ಪ್ರಾರಂಭವಾಯಿತು ಅಲ್ಲಿಂದ. ಮೊಹಮ್ಮದರು ಪ್ರಾಣ ಭಯದಿಂದ ಮೆಕ್ಕಾದಿಂದ ಮದೀನಾಕ್ಕೆ ಪಯಣಿಸಿದ ಘಟನೆ. ಇಸ್ಲಾಂನ ನಿಯಮಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಇಸ್ಲಾಂನ ನಿಯಮಗಳು ನೋಡಿ, ಮುಖ್ಯವಾಗಿ 5 ನಿಯಮಗಳಿವೆ, ಅವನ್ನ ನೋಡ್ಬೇಕು ನೀವು. ಕಲೀಮಾ ಅಂದರೆ ದೇವರು ಒಬ್ಬನೇ, ಆತನೇ ಅಲ್ಲ. ಕಲೀಮಾ ಅಂತಂದರೆ ದೇವರು ಒಬ್ಬನೇ, ಆತನೇ ಅಲ್ಲ.
ನೋಡಿ, ನಮಾಜ್ ದಿನಕ್ಕೆ 5 ಬಾರಿ ಕಾಬಾದ ಕಡೆ ಮುಖ ಮಾಡಿ ನಮಾಜ್ ಮಾಡುವುದು. ನೋಡಿ, ಕಾಬಾದ ಕಡೆಗೆ ಮುಖ ಮಾಡಿ ದಿವಸಕ್ಕೆ 5 ಬಾರಿ ನಮಾಜ್ ಮಾಡುವುದು. ಇನ್ನು ರೋಜಾ, ರಂಜಾನ್ ಸಮಯದಲ್ಲಿ ಹಗಲು ಉಪವಾಸ ಮಾಡುವುದು. ರಂಜಾನ್ ಸಮಯದಲ್ಲಿ ನಿಮ್ಗೆ ಗೊತ್ತಿರಬೇಕು, ಮುಸಲ್ಮಾನರು ಉಪವಾಸವನ್ನು ಮಾಡ್ತಾರೆ. ಜಕಾತ್, ದುಡಿದುದರಲ್ಲಿ 4 ಭಾಗವನ್ನು ದಾನ ಮಾಡುವುದು. ನೋಡಿ, ದುಡಿದುದರಲ್ಲಿ 4 ಭಾಗವನ್ನು ದಾನ ಮಾಡಬೇಕು ಅಂತ ಹೇಳ್ತದೆ ಇಸ್ಲಾಂ ಧರ್ಮ. ಹಜ್, ಜೀವಮಾನದಲ್ಲಿ ಒಮ್ಮೆಯಾದರೂ ಮೆಕ್ಕಾಕ್ಕೆ ಭೇಟಿ ನೀಡುವುದು. ಜೀವಮಾನದಲ್ಲಿ ಒಮ್ಮೆಯಾದರೂ ಪವಿತ್ರ ಕ್ಷೇತ್ರವಾದ ಮೆಕ್ಕಾಕ್ಕೆ ಭೇಟಿ ನೀಡಬೇಕು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇದೇ ರೀತಿ ಎಲ್ಲ ವಿಷಯಗಳ ನಿಮ್ಮ ಕನ್ನಡ, ಹಿಂದಿ, ಇಂಗ್ಲೀಷ್, ಸಮಾಜ ಹೀಗೆ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು ಮತ್ತು ಪಾಠಗಳನ್ನು ಮಾಡ್ತಾ ಇದ್ದೇವೆ. ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.